ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋನಲ್ಲಿ ಕಪಿಲಾ ನದಿಯ ಯಾತ್ರೆಯ ಮುಂದಿನ ಗ್ರಾಮವಾದ ಹುಲ್ಲಳ್ಳಿಯ ಬಳಿಕ ಬರುವಂತಹ ರಾಮಪುರದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಯೋಣ ಬನ್ನಿ. ವೀಕ್ಷಕರೇ, ಈ ಗ್ರಾಮಸ್ಥರು ಹೇಳುವ ಕಥೆಯ ಪ್ರಕಾರ ಶ್ರೀರಾಮನು ಈ ಒಂದು ಪ್ರದೇಶಕ್ಕೆ ಭೇಟಿ ನೀಡಿದ ಕಾರಣ ಈ ಒಂದು ಪ್ರದೇಶವನ್ನ ರಾಮಪುರವೆಂದು ಕರೆದಿದ್ದಾರೆ. ಬಳಿಕ ರಾಮಪುರದಿಂದ ರಾಂಪುರವೆಂದು ಬದಲಾಗಿದೆ. ಈ ಗ್ರಾಮದಿಂದ ಹರಿದು ಹೋಗುವ ಕಪಿಲಾ ನದಿಯಲ್ಲಿ ಶಿವನಿಗೆ ಅಭಿಷೇಕ ಮತ್ತು ವಿಶೇಷ ಪೂಜೆ ಮಾಡುವ ಮುಖಾಂತರ ಈ ನಮ್ಮ ಯಾತ್ರೆ ಮುಂದುವರಿಯುತ್ತದೆ.